ಏ ಕಮಲವ್ವ, ನೀ ಏನು ಮಾಡಾಕತ್ತಿ? ಹಾಂ, ಏನು ಮಾಡಾಕತ್ತೀನಿ ಅಂತ ಅನ್ನೋದ್ರ ಅವರು ಅದಿಲ್ಲ ನಿನಗೊಂದಿಟ್ಟು.
ನಾ ಏನ್ ಮಾಡ್ರಿ ಮನುಷ್ಯನ, ಏನು ಮಾಡಾಕತ್ತಿಲ್ರಿ. ಒಂದಿಟ ಮತ್ತೆ ಅವ್ವಾರದು ಉಸುರು ಊರಿಂದ ಬಂದಾರಲ್ರಿ, ಅದ್ರ ಸಲ ಒಂದಿಟ ಬಿಸಿ ಬಿಸಿ ಚಪಾತಿ ಮಾಡಿದ್ರ ತಂದು ಚಪಾತಿ ಇಟ್ಟು ಕಲ್ಸಾಕತ್ತೀನಿ ನೋಡ್ರಿ. ನಾ ಏನ್ ಮಾಡೀನಿ ಮುಷಿ, ಯಾರು ಇಲ್ಲಾರ್ದಂತದ್ರಿ.
ಇದ ನಿನಗೆ ಹೇಳಾಕತ್ತಿದ್ದು ಒಂದು ಮಾತ್ರ ನಮ್ಮ ಅವ್ವ ಬಂದು ಕೇಳಿದೆ ನೀನು ಅತ್ತೆ ಚಪಾತಿ ಮಾಡ್ಲೇ ಬೇಡ ಅಂತಂದು. ಆ ಇನ್ನ ಈ ಮನೆಗೇನು ಇದು ಮಾಲಾಕ್ತಿ ಅಂತ ಅನ್ಕೊಂಡೆ ನೀನು? ಇನ್ನ ನಮ್ಮ ಅವ್ವ ಅದ, ನಮ್ಮ ಅವ್ವ ಸತ್ತಿಲ್ಲ.
ಈಗೆಲ್ಲದು ಅವರು ಅದು ಬಿಡ ನಿನ್ನ ನಿಂಗವ. ತಾನ ಈಗ ಮನಿ ಮಾಲಾಕ್ತಿ ಆಗ್ಬಿಟ್ಟ ಆಕಿ ಏನು ಕೇಳೋದು ಗೊತ್ತಿಲ್ಲ, ಹೇಳೋದು ಗೊತ್ತಿಲ್ಲ. ತನಗೆ ಹೆಂಗ್ ಇಷ್ಟ ಬರ್ತೈತ ಹಂಗ ಮಾಡಾಕತ್ತ ಆಕಿ. ಮತ್ತೆ ಈಗ ಅವ್ರ ಅವ್ವ ಒಂದ್ ಬಂದಾಲ, ಮತ್ತೆ ಅವ್ರ ಇದ್ರಿಗೆ ಈಗ ನಾ ಏನೋ ಅನ್ನೋದಿಲ್ಲ ಮಾಡೋದಿಲ್ಲ ಅಂತ ಗೊತ್ತೈತೆ ಆಕಿಗೆ. ಬಾ ಬಾಯ್ ಮಾಡೋದಿಲ್ಲ ಅಂತ ಗೊತ್ತದ. ಅದಕ್ಕೆ ತನ್ನ ಆಟ ಆಕಿ ಆಡ್ಸಾಕತ್ತ. ಆಡಿಸ್ಲಿ ಆಡಿಸ್ಲಿ, ಸುಮ್ಮರು ನೀನು. ಅಲ್ರಿ ಮನುಷ್ಯ, ಅದ್ರೊಳಗೆ ಏನದ ಮಧ್ಯಾಹ್ನದಾಗ ಏನು ಮಾಡಲಿಲ್ಲ ಮಾಡ್ಲಿಲ್ರಿ ಅವರು. ಹಂಗ ಬರೇ ಬಂದು ಗುಣ ಒಂದಿಟ್ಟು ನಾಷ್ಟ ಮಾಡ್ಬೇಕಂದ್ರು ಒಲ್ಲೆ ಅಂತಂದ್ರು. ಹಂಗ ಗಿರ್ಜಾಕವ್ರ ಮನೆಗೆ ಹೋಗಾಡ ಮಾಡ್ಯಾರ ಈಗ. ಮತ್ತೆ ಸಂಜೆ ಊಟಕ್ಕರ ಮಾಡೋದು ಬೇಡ್ರಿ, ಹೆಂಗಿದ್ರು ನಮ್ಗೆ ಮಾಡ್ಕೋತೇವಿ ಇಲ್ರಿ. ಮತ್ತೆ ಅದ್ರೊಳಗೆ ಏನೋ ಸ್ವಲ್ಪ ಹಿಟ್ಟು ಕಲಿಸಿ ಅವ್ರಿಗೂ ಮಾಡಾಕತ್ತೀನಿ ರೀ.
ಅದ ನೀ ಹಿಟ್ಟು ಕಲಿಸಿ ಮಾಡಾಕತ್ತಿ ಬಿಡು. ಯಾರನ್ನ ಕೇಳಿ ಚಪಾತಿ ಮಾಡಾಕತ್ತೀನಿ, ಯಾರನ್ನ ಕೇಳಿ ಚಪಾತಿ ಹಿಟ್ಟು ಕಲ್ಸಾಕತ್ತೀನಿ? ದಿನ ಕೇಳ್ತಿದ್ದಿಲ್ಲ ನಮ್ಮ ಅವ್ಗ ಏನು ಮಾಡ್ರಿ ಅತ್ತೆ ಅಂತಂದು, ರೊಟ್ಟಿ ಮಾಡ್ಲೆ ಚಪಾತಿ ಮಾಡ್ಲೆ ಅಂತಂದು. ಮತ್ತೆ ಏನ್ರ ಕೇಳಿ ಏನು? ಆ ನಿಮ್ಮ ಅವ್ಗ ಮತ್ತೆ ಅಲ್ಲಿ ಬಂದವರಿಗೆ ಮತ್ತೆ ಕೂಳ್ ಮಾಡಿ ಹಾಕ್ಬೇಕಲ್ಲ, ಅವ್ರಿಗೆ ಚಪಾತಿ ಇಷ್ಟ ಆಗಿರ್ಬೇಕು, ಅದಕ್ಕೆ ಮಾಡಿ ಹಾಕಕತ್ತಿ. ನಾವು ಚಪಾತಿ ಉಣ್ಣಲ್ಲ ಅಂತ ರೊಟ್ಟಿನೂ ಉಣ್ಣಲ್ಲ. ಇವತ್ತು ನಮ್ಮ ಮನ್ಯಾಗ ಅಡಿಗೆ ಮಾಡಕ್ಕೆ ಹೋಗ್ಬೇಡ, ನಾವು ಉಪವಾಸ ಇದೇವಿ.
ಅಲ್ರಿ ಎತ್ತರ, ನೀವು ಉಪವಾಸ ಇದ್ರೆ ಏನಾತ್ರಿ ಮನುಷ್ಯರ? ಮತ್ತೆ ಅವ್ರು ಬಂದವ್ರಿಗೆ ಮಾಡ್ಕೊಡ್ತೇನಂತ್ರಿ.
ಹೇಳಾಕತ್ತೀನಿ ಇಲ್ಲಿ ನಿನಗೆ, ಯಾ ಬಂದವ್ರಿಗೆ ಮಾಡಕ್ ಹೋಗ್ಬೇಡ, ಅವರು ಉಪವಾಸನೆ ಬಿದ್ದು ಹೋಗಲ್ಯಾಕ. ರಗಡ್ ಮಾನ ಮರ್ಯಾದೆ ಕೊಟ್ರ ನಮ್ಗೆ ಅಗಳೆಯವರು. ನಿಮ್ಮವ್ವ ಉಸುರು ಬಂದವರು ರಗಡ್ ಮಾತಾಡ್ಯಾರ ನಮ್ಮ ಅವ್ಗ. ಅವ್ರು ಓದಿಲ್ಲ, ಅವ್ರು ಏನೇನು ಮಾತಾಡ್ಯಾರ ಏನಿಲ್ಲ. ಅವ್ರು ಹೆಂಗೆ ಮಂದಿ ಕೂಡ್ಸ್ಕೊಂಡ್ ಬರ್ತೀನಿ ಅಂತಂದ್ರೆ ಮಂದಿ ಕರ್ಕೊಂಡ ಬರ್ಲಿ, ನ್ಯಾಯ ಮಾಡ್ಲಿ ಅವ್ರು. ಹಾಂ, ಅವ್ರು ನಮಗೆ ಮರ್ಯಾದೆ ಕೊಟ್ಟಿಲ್ಲ, ನಾವೇ ಕೊಡಕ್ಕೆ ಹೋಗ್ ಅವ್ರಿಗೆ ಮರ್ಯಾದೆ. ನೀ ಏನು ಮಾಡಕ್ ಹೋಗ್ಬೇಡ, ಬಡ ಬಡ ಅದನ್ನ ಹಿಟ್ಟು ತೆಗೆದಿಡು.
ಅಲ್ರಿ ಮನುಷ್ಯರ, ಮಾಡ್ತೀನಂತ್ರಿ. ಈಗ ಏನಾತ್ರಿ? ಈಗ ಏನೂ ಅಂದಿಲ್ಲ ಇಲ್ರಿ. ನಮ್ಮ ಅವ್ವಾಗ ನಾ ಎಲ್ಲ ಹೇಳ್ ಕಳಿಸ್ತೀನಿ ಆದ್ರಾಗ ನಮ್ಮ ಅವ್ವಾಗ ಹೇಳಿನ್ರಿ ನಾನ್ರಿ, ಎಲ್ಲ ಆರಾಮದಿನ ಬೇರೆ ಕಡೆ ಏನು ತಲೆ ಕೆಡಿಸ್ಕೋಬೇಡ ಅಂತಂದು ನಮ್ಮ ಅವ್ವಾಗ ನಾ ಹೇಳ್ತೀನಿ ಅಂತ ಆಡ್ರಿ ಮನುಷ್ಯರ. ಅಲ್ಲಿಂದ ಇಲ್ಲಿಗೆ ಬಂದಾರಿ ಮನುಷ್ಯರ, ಹಂಗೆ ಮಾಡೋದು ಬ್ಯಾಡ್ರಿ, ಚಂದ ಅನ್ಸಲ್ರಿ. ಅದೇ ಏನ್ ಹೇಳಕತ್ತ ನಿನಗ? ಹಾ, ಕನ್ನಡದಾಗ ಹೇಳಕತ್ತಿದ್ ಅರ್ಥ ಆಗಕತ್ತೈತಿ ಇಲ್ಲ? ಮತ್ತೆ ಏನ್ರ ಬೇರೆ ಭಾಷೆ ಬರ್ತಾವ ನಿನಗ? ಹೇಳಿದೆ ಒಂದ್ ಹತ್ತು ಸಲ ಹೇಳ್ಬೇಕನ? ಹಾ, ಅಲ್ಲಿಂದ ಇಲ್ಲಿ ಬಂದ್ರೆ ನಮ್ಗೇನ್ ಫೋನ್ ಹಚ್ಚಿ ಬಂದಾರ ಏನೋ ಅವ್ರು? ಬರೋತ್ನೆ ಬರ್ತೇವಿ ಮಾಡ್ತೇವ ಅಂತಂದು ಅದು ಕೇಳಿ ಬರೋ ಪದ್ಧತಿನಿಲ್ಲ. ಬರ್ತೇವ್ರಿ ಮಾಡ್ತೇವ್ರಿ ಅಂತಂದು ಹಂಗ ಬಂದ ದೇವ್ ಬಂದವ್ರ ಗತೆ. ಹಾ, ಅಲ್ಲಿಂದ ಇಲ್ಲಿ ನಿಮ್ಮವ್ವ ಬಂದ. ಮನೆ ಸಲ ಬಂದಾಗ ಹಂಗ ಕಾಲಿಗೆ ಬಂದ, ಈ ಸಲನು ಹಂಗ ಬಂದ. ನಿಮ್ಮವ್ವ ಏನ್ ತಂದ ನಿನಗಂತಂದು ಇಟ್ ಹೊಟ್ಲೆದಿ ಮಾಡಿ ಗೊತ್ತಿದ್ರ ಸದಕ್ಕೆ ಏನ್ರ ತಂದ ಅನು? ಎತ್ತೇರಿ ತಂದಾರಿ ಹಣ್ಣ ಮತ್ತೆ ಬಾನ ಅದು ಮಾಡ್ಕೊಂಡ್ ಬಂದಾರಿ ಎಲ್ಲ ರೀ. ಅದೇನ ಸುಟ್ ರೊಟ್ಟಿ ಅದೇನು ಕೊಡಾಕ್ ಹೋಗ್ಬಾರ್ದಂತಂದ್ರಿ. ಅದ್ರ ಸಲುವಾಗಿ ಏನು ಬುತ್ತಿದ್ದು ಮಾಡ್ಕೊಂಡ್ ಬಂದಿಲ್ರಿ ಅವ ರೀ. ಎರಡು ಡಜನ್ ಬಾಳೆಹಣ್ಣದು ಎಲ್ಲ ತಂದಾರ ನೋಡ್ರಿ ಅತ್ತಿ, ಅಲ್ಲೇ ಇಟ್ಟಿನ್ರಿ ಗ್ಯಾಸಿನ ಕಟ್ಟಿ ಮುಂದ್ರಿ.
ನೋಡವ್ವ, ಹಾ ಏನಂತಂದ ಅನ್ನೋರು ಅಲ್ಲೇ ಮತ್ತೆ ಮುಚ್ಚಿಟ್ಕೊಂಡು ಬಿಡು, ಮತ್ತೆ ನಾವ್ ಏನಾರ ತಿಂದು ಬೇಯವ್ವ, ಅದಕ್ಕೆ ಅಲ್ಲೇ ಮುಚ್ಚಿಟ್ಟ ಅವನು. ಹ್ಮ್ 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 ಇನ್ನ ಇನ್ನೇನು ಕೈಕಿನ ಏನೇನು ಹೊಲಸು ಬಿದ್ದು ಹೊರಗೆ ಬರ್ತಾ ನೋಡಿ ಇನ್ನ.
ಅಯ್ಯ, ತಿನ್ನಕ್ ಬಿಡುತ್ತೀನಿ, ಅಲ್ಲೇ ಮುಚ್ಚಿ ತಗೊಂಡಿರ್ತೀನಿ. ಏನ್ರ ಮಾಡ ಅಲ್ಲೇ ಕೊಳೋದು ಹೋಗಲ್ಲ, ಯಾರಿಗೆ ಬೇಕು ದಿನ ಅಂತವು ನಾವು ನಾಯಿಗೆ ಹಾಕ್ತೇವಂತ. ಹ್ಮ್ ಆ ನಾಯಿ ತಂದಿದ್ದು ಯಾರು ತಿಂತಾರ? ತಿನ್ನಲ್ಲ ಇಲ್ಲಿ. ಆಕೆ ಮಗಳಿಗೆ ತಂದು ಮಗ ತಿನ್ನಲ್ಲ. ಮತ್ತೆ ನಿಮ್ಮ ಕೈ ಮುಗಿತೀನಿ ರೀ, ಅದಕ್ಕೆ ಚಪಾತಿ ಅದು ಮಾಡಿ ಅವ್ರಿಗೆ ಊಟಕ್ಕೆ ಕೊಡ್ತೀನಿ ಅಂತ ಹೇಳ್ತಿ. ಇದೊಂದ್ಸಲ ಬಂದ್ರೆ ಇನ್ನೊಂದ್ಸಲ ಬರಬೇಡ ಅಂತ ಹೇಳ್ತೀನಂತ್ರಿ ನಮ್ಮ ಅವ್ವಾಗ ಅದು ರೀ. ಅವ್ರು ಬಂದಿದ್ದು ತಪ್ಪಾಗೈತ್ರಿ, ಅವ್ರು ಹೇಳಾರ ಬಂದಿದ್ರಿ. ಕೈ ಮುಗಿತೇನಂತ್ರಿ ಅತ್ತೆ, ಊಟಕ್ಕೆ ಮಾಡಿ ಹಾಕ್ತೀನಂತ್ರಿ. ಅಲ್ಲಿಂದ ಇಲ್ಲಿ ಬಂದಾರಿ ಅತ್ತೆರ.
ಹೇಳಿದ್ದೆ ಹೇಳ್ಬೇಕ ನಾ ಒಯ್ದ ಕಡೆ ಹುಚ್ಚುಮಂಗ್ರಿ ಆ ಹುಚ್ಚುಮಂಗ್ರಿ ಹೋದು ಇಟ್ಟು ತೆಗೆದಿಡ ಅಂತ ಹೇಳಾಕತ್ತೀನಿಲ್ಲ, ತೆಗೆದಿಟ್ಟು ಹೋಗಲ್ಲ, ಹೊರಗೆ ಹೋಗ್ಸಿದ.
ಮಾಡ್ಬೇಡ ಅಂತಂದ್ರೆ ಮಾಡ್ತಾವ ಹೊಳ್ಳೆ ಮುಳ್ಳೆ ಕಡೆ.
ನಿಂಗೆ ಹೊಡಿಬೇಡ ಬಾರ್ಲೇ ಈ ಕಡೆ. ಆಕಿ ಯಾಕೆ ಹೊಡ್ಯಾಕ ಹೊಕ್ಕಿ ನೀನು? ಈಕಿನ ಹೊಡೋದು ಮತ್ತೆ ನಿನ್ ಕೈ ಯಾಕೆ ಹೊಲಸ್ ಮಾಡ್ಕೊಂತಿ ಬಾ. ಕೆಟ್ಟ ಹೊಲಸ್ ನಾಯಿ ಇದ್ದಂಗ ಅದು ಬಾ. ಎಟ್ ಹೇಳಿದ್ರು ಬುದ್ಧಿ ಬರಲ್ಲ ಅದಕ್ಕೆ, ತಿಳ್ವಕಿನ ಇಲ್ಲ. ತಿರಿಲಾಗ ನಾಯಿ ಮಕ್ಕಳು ಹಡ್ಯಾಕತ್ಲು, ಏನೋ ಬುದ್ಧಿ ಬಂದಿಲ್ಲ ನೋಡಕ್ಕೆ. ಎತ್ತಿ ಮನೆ ಹೆಂಗ್ ಇರ್ಬೇಕು ಮಾಡ್ಬೇಕಂತಂದು. ನಡಿ ಹೊರಗೆ ಹೋಗು ಮಡಿ. ಮತ್ತೆ ಇಟ್ಟಿದ್ದ ಮತ್ತೆ ಮೊದ್ಲೇಕ ಅವ್ರು ಬಬ್ಬಟ್ ಮಾಡ್ತಾರ, ಮತ್ತೆ ಇದೊಂದಮ್ಮ ಇನ್ನು ದೊಡ್ಡ ಇದನ್ನ ಮಾಡ್ಬಿಡ್ತಾರ ಅವ್ರು. ನೀವು ಹೊಡೆದಿಟ್ಟು ಅಳ್ಕೊತ ಹೋಗಿ ಇಟ್ಟು ಹೇಳ್ತಾವ್ರ ಅವನಿದ್ರಿ.
ಎಲ್ಲ ಕುಡು ಬೇ ಹೇಳ್ಕೊತ ಕುಂದ್ರಲ್ಲ ಆಕಿ. ಹೆಂಗೂ ಹೇಳ ಹಂಗೂ ಹೇಳ್ತಾ ಹಿಂಗೂ ಹೇಳ್ತಾ. ಹಾ, ಈಕಿ ಮತ್ತೆ ಇರೋತರ ಹೇಳಾಕತ್ತೆ ತಗೋದುಡು ತಗೋದುಡು ಹಿಟ್ಟು ಏನು ಮಾಡಾಕ್ ಹೋಗ್ಬೇಡತ್ತಂದ್ರ ಮತ್ತೆ ಮಾಡ್ತಾ ಆತವ್ರ ಅವ್ಗ. ಹ್ಮ್ ಅಂದ್ರ ಕೂಗು ಕಂಡವಿಲ್ಲ ಯಾರಿಗ್ ಗೊತ್ತವ್, ಕೂಳಿಗೆ ಬರ್ತಾವನ ಯಾರಿಗ್ ಗೊತ್ತ ಅಲ್ಲಿಂದ ಇಲ್ಲಿ. ಅವಸರ ಏನೋ ಅನ್ನಕ್ ಹೋಗ್ಬೇಡ್ರಿ. ಆಯ್ತು ಅವ್ರನ್ನ ಏನು ಮಾಡುದಿಲ್ಲ ಮುಟ್ಟುದಿಲ್ರಿ. ನಮ್ಮ ಅವ್ವಾರು ಬಂದಿದ್ದು ತಪ್ಪಾಗೈತ್ರಿ. ಒಂದ್ ಕಪ್ ನೀರು ಸದ್ಯ ಕುಡುದಿಲ್ಲ ಅಂದಾರಿ. ಆ ಕಡೆಯಿಂದ ಆ ಕಡೆ ಹೋಗಲಾಕ್ ತಗೋರಿ. ಅಟ್ಟ ಮಾಡ ಕೆಲಸ ನಿಮ್ಮ ಅವ್ಗ ನಮ್ಮ ಮನ್ಯಾಗ ಕಾಲ್ ಇರ್ಬೇಡತ್ತನ್ನು ಹೆಂಗ ಬಂದಿದ್ರು ಹಂಗ ಹೋಗಣ ಊರ್ದಾರಿ ಹಿಡ್ಕೊಂಡು.
ಹಾ ತಗೋರ ನಿಂಗೆ ತಗೋ, ಹಿಟ್ಟು ತಗೊಂಡ ಕಡೆ ಇಡು.
ನೀವು ಅಂತ ನಮ್ಗೆ ಗೊತ್ತಿಲ್ಲಾರ್ದಂಗ ಏನ್ರ ಮಾಡಿದಿ ಮಟ್ಟಿದಿ ಮತ್ತೆ ನಿಮ್ಮ ಅವ್ಗ ಊಟಕ್ಕೆ ಕೊಟ್ನೆ ಅವ್ರಿಗೆ ಊಟಕ್ಕೆ ಕೊಟ್ನೆ ನಮ್ಮ ಅಲ್ಲಿಂದ ಇಲ್ಲಿ ಬಂದಾರ ತಂದ್ ಏನ್ರ ಮಾಡಿದೆ ತಿಳ್ಕೊ, ಮತ್ತೆ ನಿನ್ನ ಅವಸ್ಥೆನ ಬೇರೆ ಮಾಡ್ತೈತೆ ನೋಡು ಕಮಲವ್ವ, ಹೇಳ್ತೀನಿ ನಾನು.
ಬಾ ಬಾ, ಅದಕ್ಕೂ ಜೊತೆ ಏನ್ ಮಾತಾಡಿ ಬಾ. ಎಲ್ಲ ಕಟ್ಟಿ ಇಟ್ಟಿನ ಬಾ ಮ್ಯಾಗ ಡೆಬ್ಬಿ ಗಿಬ್ಬಿ ಒಂದೇ ಮಿಸ್ಕಾಗ್ಲಿ ನನಗೆಲ್ಲ ಗೊತ್ತಾಗುತ್ತದು. ಹೇಳಾಕತ್ತೀನಿ ನಾನು. ನನ್ನ ಕಣ್ಣ ಎಲ್ಲ ಹೆಂಗ್ ಇಟ್ಟಿನಿ ಹೆಂಗ್ ಮಾಡಿ ಒಂದು ಸಾಮಾನು ಹಚ್ಚಿಕ್ಕಿಂದ ಇಚ್ಚಿ ಕೋಲ್ ಯಾವ ಮಾಡ್ತೀನಿ ಅಂತ ಈಕಿನ ಅವಸ್ಥೆ. ಬಾ ಈಗ ಏನು ಮಾತಾಡೋದು ಬಾ. ಅವ್ರು ಹೋಗೋ ಮಟ್ಟ ಏನು ಮಾತಾಡಕ್ ಹೋಗ್ಬೇಡ, ಸುಮ್ಮನೆ ನಡಿ ಹೊರಗೆ ಕುಂದ್ರು ಬಂತ. ಹಾಸು ತಗೊಂಡ್ ಮುಕ್ಕೊಳಂತ ನಡಿ, ಹಾಸಿಗೆ ಹಾಸಿಗೆ ಮುಕ್ಕೊಳಮಂತ.
ನಮ್ಮ ಪಾಪ ಅಲ್ಲಿಂದ ಇಲ್ಲಿ ಬಂದ ಮಂದಿ ಕರ್ಕೊಂಡು ಹೋದು ಪಾಪ ನಮ್ಮ ಊರವ್ರ ಉಪವಾಸನ ಹೋಗ್ಬೇಕಾಗುತ್ತೆ ನೋಡಿ. ಈಗ ಏನ್ ಅನ್ಕೊಳಕಿಲ್ಲ ನನ್ನ ಬಗ್ಗೆ. ಆ ಕಮಲವ್ಗ ಕಮಲವ್ರ ಮನೆಗೆ ಹೋಗಿದ್ದೇವೆ, ಒಂದು ಹೊತ್ತ ಊಟ ಹಾಕಲ್ಲ ತಂದು ಅನ್ಕೋತ ನೋಡಿ ನನ್ನ ಬಗ್ಗೆ. ನಮ್ಮ ವೈನೇ ಮೀ ಬರಕ್ ಹೋಗ್ಬಿಡತ್ತ ಕೈ ಮುಗಿದು ಹೇಳ್ಬಿಡ್ತೀನಿ, ಮರ್ಯಾದೆ ಕೊಡಲ್ಲ ಏನೂ ಇಲ್ಲ ಕೊಡಿ. ಕಡೆಗೆ ಹೋಗ ಅಲ್ಲೇ ಗಿರ್ಜೋಕ ಒಂದಿಟ್ಟೆ ಏನ್ರ ಅಡುಗೆ ಮಾಡ್ರೆ ಹಾಕತ್ ಹೇಳ್ತೀನಿ ಅಂತ ಊಟ ಕೊಡಲ್ಲಕ್ಕ ಅವ್ರ.
ಏನು ನಾಚ್ಕೊಳಕ್ ಹೋಗ್ಬೇಡ್ರವ, ನಿಲ್ಲಿಸ್ಕೊಂಡು ಅಂದ್ರೆ ಇದು ನಿಮ್ಮ ಅಂತ ತಿಳ್ಕೊರಿ. ಗಿರ್ಜಕ್ಕ ನೀ ಬ್ಯಾಡ ಅಂದ್ರು ಒಟ್ಟ ಕೇಳಿಲ್ಲ ನೋಡುವ. ಸುಮ್ಮನೆ ನಾಮ್ ಸಲುವಾಗಿ ಹೈರಾಣ ಅಂತ ಅನ್ಸುತ್ತೆ ನೋಡಿ. ಸುಮ್ಮನೆ ಮತ್ತಿಟ್ಟೆಲ್ಲ ಅಡಿಗೆ ಮಾಡಿದ್ವಿ ಮಟ್ಟೈತಿ. ನಾವ್ ನಾವ್ ಏನೋ ನಿಮ್ಗೆ ಬಂದು ತ್ರಾಸ ಕೊಟ್ಟಂಗ ಆತ್ ನೋಡುವ. ಏ ಹಂಗೆ ಕತಿ ಏನ್ ಹೋಳಿಗೆ ಮಾಡಿ ನೀನ್ ತ್ರಾಸ ಆಗೈತೆ ಅಂತ ಅನ್ನಕ ರೊಟ್ಟಿ ಪಲ್ಯನ ಹಚ್ಕೊಟ್ಟಿಲ್ಲ. ನನ್ನ ಮನ್ಯಾಗ ಇದ್ದಂತದ್ ಹಚ್ಕೊಟ್ಟಿನ ಉಂಡ್ರಿ ಮತ್ತೆ ಏನು ತಿಳ್ಕೊಳಕ್ ಹೋಗ್ಬೇಡ್ರಿ. ವೈಲ್ ತಗೋರಿ ಏವ, ನಿನ್ ಬಗ್ಗೆ ಯಾಕೆ ಹೋಗ, ನೀ ಪುಣ್ಯದಕ್ಕಿ ಇಟ್ ಮಾಡಿ ಅಂತಂದ್ರ ನಾವು ಕೂನಲ್ಲ ಏನೂ ಅಲ್ಲ. ಬಂದಿನ ಈಗ ನಿನ್ನ ಪರಿಚಯ ಆಗೋದ ಈ ಪರಿಚಯ ಆಗಿ ಮತ್ತೆ ಅಂತ ನಮ್ಗೆಲ್ಲ ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಟ್ಟೇವ. ನಿನ್ ಪುಣ್ಯ ತಕ್ಲೇವ. ಯಾಕಂದ್ರ ಬಾರೇವ, ನೀ ಒಂದ್ ರೊಟ್ಟಿ ಹಚ್ಕೊಲ್ಲ, ನೀ ಒಂದ್ ರೊಟ್ಟಿ ಉತ್ತೇನ?
ಇಲ್ಲಿ ಬೇ ಅಮ್ಮ, ನಾನು ಊಟಕ್ಕೆ ಕರಿಬೇಕಂತ ಬಂದ್ ನೋಡು, ನೀವು ಊಟಕ್ಕೆ ಹಚ್ಕೊಟ್ಟೆ ಬಿಟ್ಟು ಯಾತ್ರಿಕಿಲ್ಲ. ಇವನ ಮಾಡ್ತೀನಲ್ಲ ಅಡಿಗೆ ಅಲ್ಲೇ ಉತ್ತಿಲ್ಲ, ಮತ್ತೆ ಯಾಕೆ ಉಣ್ಸಾಕ್ ಹೋಗಿದವ್ರಿಗೆ? ಇಲ್ಲಿ ಬೇಮ್ಮ, ನಾನು ಚಪಾತಿ ಇಟ್ಟಿರೋದು ಎಲ್ಲ ನಾದೇ ಇದ್ದೀನಿ, ನೀವು ಬಿಸಿ ಬಿಸಿ ಚಪಾತಿ ಮಾಡ್ಬೇಕಂತಂದು ಮತ್ತೊಂದ್ಲೆ ಬಂದು ಊಟಕ್ಕೆ ಕೂತಿದ್ರಲ್ಲ, ನಾ ಊಟಕ್ಕೆ ಕರಿಬೇಕಂತ ನಾ ಬಂದೀನಿ.
ಯಾಕಂದ್ರ ಏಟು ಸೂಜ್ ಹೇಳ್ತೀನಿ, ನೀನ್ ಸೂಜ್ ಹೇಳ ಬರೋದಿಲ್ಲ ನೋಡು. ನೀ ಮತ್ತೆ ಅಂತಕದ ತಂದ್ ಬಟ್ಟ ಬರಕ ನಾನು ನೋಡ್ಕೊತ ಬಂದಿನಿ. ಆಕೇನ್ ಊಟಕ್ಕ ಮಾಡಾಕ್ ಬಿಡ್ತಾನೆ ನಿನಗ? ತಾನು ಮಾಡುದಿಲ್ಲ, ಮಾಡ್ತೀನಿ ಅಂತಂದ್ರೆ ಬಿಡುದಿಲ್ಲ ಆಕಿಗೆ. ಈಗ ಒಂದ್ ಕಪ್ ಚಾ ಕುಡಿಸ್ಕೊಟ್ಟಿಲ್ಲ ಅಂತಂದ್ರೆ ಇನ್ನೇನ್ ಊಟಕ್ಕ ಮಾಡಾಕರೆ ಊಟ ಮಾಡಿ ಹಾಕ್ತಾಳೆ ಆಕಿ? ಗೊತ್ತದ ನನಗೆಲ್ಲ. ಬಾ ಉಣ್ ಬಾ ನೀನು. ಆಕೆ ಎಲ್ಲೇ ಒದರ್ಕೋತ ಕುಂದ್ರಲ್ಲಕ್ಕ.
ಗಿರ್ಜಾಪುನ ಏನು ಹೇಳಿಕಂದ್ರೆ ಎಲ್ಲ ಗೊತ್ತಾಗೇ ಬಿಡ್ತಾವ. ಯಾಕೆ ತಿಳ್ಕೊಂಡವಳು ನಮ್ಮ ಅತ್ತಿ ಬಗ್ಗೆ ಅದ್ರ ಗಿರ್ಜಾಕ ಇಲ್ಲ ಬಿಡು, ಹೆಂಗೆ ಯಾಕೆ ಹೋಗಲ್ಲ ಇಲ್ಲರ ಬಂದು ಉಣ್ಣಾಕತ್ತಾರ ಎಲ್ಲಿ ಉಪವಾಸನ ಬೀಳ್ತಾರ ಅಂತ ಅನ್ಕೊಂಡಿದ್ದೆ. ಪುಣ್ಯ ಬರ್ಲೇವ ಗಿರ್ಜಾಕು.
ಶಾಂತಕ್ಕೆ ನೀ ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಅವ್ರು ಊಟ ಮಾಡಿ ಇಲ್ಲೇ ಮುಕ್ಕೋತಾರ ಅವ್ರೇನು. ನಿಮ್ಮ ಮನೆಗೆ ಏನ್ ಬರೋದಿಲ್ಲ ಅವ್ರೇನು, ಇಲ್ಲೇ ಮುಕ್ಕೋಲಕ್ಕ. ಅವ್ರಿಗೆ ಸುಮ್ಮನೆ ಒದಾಡ್ಕೋತ ಕುಂದಿರ್ತಾ. ಪಾಪ ಅಲ್ಲಿಂದ ಇಲ್ಲಿ ಬಂದಾರ, ಬರೀ ನಿಮ್ಮ ಮತ್ತೆ ಕೇಳಿಸ್ಕೋಬೇಕಾಗತ್ತ ಅವರು. ನೀನು ಇಲ್ಲೇ ಅವ್ರ ಜೊತೆ ಕೂತುನ್ ಬಾ.
ಇಲ್ಲಿ ಬೇಚುಗವ ಆಕಿ ನಮ್ಮ ಅತ್ತಿನ ಮಾಡಂತಂದು ಅದಕ್ಕೆ ಇದು ಮಾಡಿದೆ. ಆಯ್ತು ಹಂಗಂದ್ರೆ ನಂದು ಊಟವ ಅವ್ರ ನಮ್ಮ ಅತ್ತೆ ನಾನು ಸಲ ಕೂತಾನ ಅಲ್ಲೇ ಹೋಗ್ತೀನಂತೆ. ಆಯ್ತು, ಅವ್ರು ಇವ್ರು ಇಲ್ಲೇ ಮಕ್ಕೋತಾರ ಹಂಗಂದ್ರೆ?
ಪೂನೆ ಯವ್ವ ಕಮಲವ, ನಾವತ್ರ ನಿನ್ನ ಮನೆಗೆ ಬರೋದಿಲ್ಲ ಯವ್ವ. ನಿಮ್ಮ ಮತ್ತೆ ಅದಾರ ಕೂಡ ಅಂದಾಳ ಮಾಡ್ಯಾಳ ನಮಗೊತ್ತರು. ಮತ್ತೆ ನಾನು ಬಂದೆ ಅಂತಂದ್ರೆ ಏನ ಆರಾಮ್ಸೆ ಮುಕ್ಕೋಬೇಕಂದ್ರೆ ಅದಕ್ಕೂ ಬಿಡುದಿಲ್ಲ. ಆಕಿ ವಟ ವಟ ಒದರ್ಕೋತ ಕುಂದಿರ್ತಾವ. ಬೇಡ, ನಾವ್ ಇಲ್ಲೇ ಉಂಡು ಗಿರ್ಜಾಕ ಮನ್ಯಾಗ ಏನ್ ಯಾಕೆ ತಿಳ್ಕೊಳಕ, ಇಲ್ಲೇ ಮುಕ್ಕೊಂಡು ಮುಂಜಾನೆ ಎದ್ದು ನಮ್ಮ ಊರಿಗೆ ಓಡ್ ಹೋಗ್ಬಿಡ್ತೇವ ನಾವತ್ರ. ಯವ್ವ ಶಾಂತಕ್ಕ, ಬರ್ತೇನೆ, ಇಲ್ಲೇ ಇರ್ತೇವ ಮಗುತ್ತಾಕ.
ವ ಇಲ್ಲ ಅಮ್ಮ, ಏನು ಕೊಟ್ರು ನಿಂದ್ರದಿಲ್ಲವ್ವ, ಬರ್ತೀನಂತ. ಮತ್ತೆ ಆಮೇಲೆ ಕಾ ಕುಬ್ಸಕ್ಕೆ ಫೋನ್ ಹಚ್ಚಿ ಕೇಳಿ ಮಾಡಿ ಬರ್ತೀನಂತ. ಕಾ ಕುಬ್ಸ ಮಾಡು ಬಂದ್ ಮಾಡಂತಂದ್ರೆ ಮಾಡ್ತೀನಿ, ಬೇಡವ ಅಂತಂದ್ರೆ ಅಲ್ಲೇ ಕುಂದಿರ್ತೀನಂತ. ನಿನ್ನ ಮಗನ ಕರ್ಕೊಂಡು ಹೋಗಂತಂದ್ರೆ ಬಂದಕಿನ ಕರ್ಕೊಂಡು ಹೋಗ್ತೀನಂತೆವ್ವ. ಏನೂ ಅನ್ನೋದಿಲ್ಲವ್ವ, ಇವ್ರಿಗೇನು ಅನ್ನಕ್ಕೂ ಹೋಗೋದಿಲ್ಲ, ಮಾಡಕ್ಕೂ ಹೋಗೋದಿಲ್ಲ. ಈಗ ರಗಡ್ ರಗಡ್ ಮಾಡಿಲ್ಲ ಇವ್ರ ಅತ್ತಿ. ಸೀದಾ ನಮ್ಮ ಊರಿಗೆ ಮುಂಜಾನೆ ತಗೊಂಡು ಬಸ್ ಹತ್ತಿ, ಏನೋ ಚಾಯ್ ಬೇಡ, ಇವ್ರ ಮನ್ಯಾಗ ಏನೂ ಬೇಡ, ಮುಂಜಾನೆ ಹೋಗ್ಬಿಡು ಮರತ್ ನಮ್ಮ ಊರಿಗೆ ನಾವು. ಹೂ ಶಾಂತಕ, ಈ ಸುಮ್ ಹೋಗು ಮತ್ತೆ ತಡಿ. ಈಗ ಹುಡುಗಿ ಒಂದು ಹೋಟ್ಲದ ಅಂತಂದು ಸುಮ್ಮನೆ ನೀವೆಲ್ಲರೂ ಹೇಳಿದಕ್ಕ ಇದೆಲ್ಲ ಮುಗಿಲಿ, ಅವ ಮಾಡ್ತೀನಿ ಅಂತ ನಡ್ರಕಿನ. ಭಾಳ ಆಕಿ ಸೊಕ್ಕಿ ಬಂದ ಆಕಿ ಮದ ಏರಿದ ಆನೆಗಳ ಆಕಿನ ಮದ ಹೆಂಗ್ ಇಳಿಸ್ಬೇಕಂತ ನನ್ಗೆ ಗೊತ್ತದಕ್ಕಿಂತ ರತ್ನಾಕಂದು ಅವ ಮಾಡ್ತೀನಿ ಅಂತ ನಡ್ರಕಿನ. ಉಣ್ಬಾರ ತಂಗಿ, ನೀವೊಂದು ರೊಟ್ಟಿ ಉಣ್ಬಾ, ಗಿರ್ಜಾಕ್ ಹಚ್ ಕೊಡ್ತೇನೆ ಅಂತ ಉಣ್ಬಾ. ಯಾಕೆ ಉಪವಾಸ ಸಾಯ್ತಿ? ಆ ನಮ್ಗೆಲ್ಲ ಗೊತ್ತದ, ನೀ ಎಷ್ಟು ದಿನ ಅಂತಂದು ಮುಚ್ಚಿಟ್ಕೋತಿ ಹೇಳಿ ನಿಮ್ಮ ಅತ್ತಿದ್ ನೀನು. ಇಲ್ಲಿ ಬೇ ಅವನ ಮತ್ತೆ ನಮ್ಮ ನಮ್ಮ ಹೆಣ್ಮಗಳನ್ನ ಹಂಗ ಕೂತಾರ, ಊಟಕ್ಕೆ ಬರ್ತೀರಿ ಊಟಕ್ಕೆ ಬರ್ತೀರಿ ಅಂತಂದು. ಮತ್ತೆ ಅವ್ರು ಹೆಚ್ಚು ಕೊಡ್ತೀನಿ ಅಂತ ಮತ್ತೆ ನನ್ನ ಗಂಡನು ಬರೋ ಹೊತ್ತಾತು. ನೀವು ಮಾಡ್ತೀನಿ ಊಟ ಮಾಡ್ತೀನಿ, ಅಲ್ಲೇ ಹೋಗಿ ಮಾಡ್ತೀನಂತ.
ಹೋಗಲ್ಲ ಕೂಡ ಶಾಂತಕ್ಕ, ಆಕಿನ ನಾನು ದಿನ ಹಿಂಗೆ ಕರು ಕರು ಸಾಕಾಗೋದು. ಏನ ಏನ್ ಕೊಟ್ರು ಒಲೆ ಒಲೆ ಅಂತ ನಾನು ಜುಲ್ಮುಲಿ ಮಾಡಿ ತಿನ್ಸೋದಕ್ಕೆ ಯಾವಾಗ ಸಿಗ್ತಾ ಬಂದಿತ್ತು. ಅದೇ ತಿನ್ಬೇಕಂತ ಇವ್ರಾತ ಒದರು ಒದರು ಮಾಡ್ತದೆ, ಹಂಗ ಹೋಗುತ್ತೆ ಅದು. ಹೋಗಲಕ್ ಬಿಡೋಕೆ, ನೀವು ಉಂಡ್ರಿ. ಅವ್ರೇನ್ ಬರೋದಿಲ್ಲ, ಅವ ಕಮಲಕ್ಕ ಅವ್ರು ಇಲ್ಲೇ ಮುಕ್ಕೋತಾರ, ನೀವು ಹೋಗು.
ಹ್ಮ್, ಆಯ್ತು ತಗೋ ಬೇ ಮನೆ ಹೋಗ್ತೀನಂತ, ಮತ್ತೆ ಬರ್ತೀನಂತ ತಗೋ ನಾಳೆಗೆ. ಎಂತ ಹಣೆ ಬರೋದು ನೋಡ್ರಿ ನಂದತ್ರು. ನಮ್ಮ ಅವ್ವ ಬಂದ ನನ್ನ ಮನೆಗೆ ಅಂತಂದು ಈಗ ಊಟ ಮಾಡಾಕತ್ತಾಳ ಬೇರೆದವ್ರ ಮನ್ಯಾಗ. ಯಾ ನೋಡ್ರಿ, ಹೆಣ್ಣಿನ ಜೀವನ ಹಿಂಗ ನೋಡ್ರಿ. ತಾಯಿದವ್ರು ಬಂದಾಗ ತಂದು ಖುಷಿ ಪಡಂಗ ಇಲ್ಲ ನೋಡ್ರಿ ಗಂಡನ ಮನೆಗೆ ಅಂತ ಹತ್ತಿ ಗಂಟೆ ಬಿದ್ದಾಡ್ರಿ. ಇನ್ನು ನಮ್ಮ ಅತ್ತಿ ಬಗ್ಗೆ ಹೇಳಿದ್ರ ಒಂದು, ಹೇಳಿಕ ಒಂದಾಗೈತಿ ನಂದು ಹಂಗಾಗೈತಿ. ಬಿಸಿ ತುಪ್ಪ ನುಂಗಕ್ಕೂ ಆಗೋಲಾಗೈತಿ, ಈ ಕಡೆ ಉಗುಳಕ್ಕೂ ಆಗೋಲಾಗೈತಿ ನನ್ನ ಹತ್ರ ಹಣೆ ಬಾರ. ಯಾವಾಗ ಸುದ್ದಾಗತ್ತ ನೋಡು ಮತ್ರಿ.